ಎಲ್ರಿಗೂ ನಮಸ್ಕಾರ. ಇವತ್ತು Sunday, ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ರಜೆ ಇರುತ್ತೆ, ಮನೆಯವರೆಲ್ಲರೂ ಮನೇಲಿರ್ತಾರೆ. ಹಾಗಾಗಿ ಇವತ್ತು noodles ಮಾಡೋಣ ಅಂತೇಳಿ ಡಿಫ್ರೆಂಟ್ ವೆರೈಟಿಯಲ್ಲಿ ನಾನು ನನ್ನ ಮಕ್ಕಳು ಸೇರಿ ನಮ್ಮ noodles ಮಾಡ್ತಾಯಿದ್ವಿ. ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂತಹ RCMನಲ್ಲಿ ಸಿಗುವಂತಹ ಗುಡ್ ಡಾಟ್ ಪ್ರಾಡಕ್ಟ್ ಆದಂಥ noodles ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಪ್ಯೂರ್ ಗೋಧಿ ಹಿಟ್ಟಿಂದ ಮಾಡಿರುವಂಥದ್ದು. ಒನ್ ಟೈಮು ನೀವು ತಗೊಂಡು ನೋಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಡಿಫ್ರೆಂಟ್ ವೆರೈಟಿಯಲ್ಲಿ noodles ನ ಮಾಡ್ತಾಯಿದ್ದೀವಿ ನಾನು ನನ್ನ ಮಕ್ಕಳು ಸೇರಿ. ನೋಡೋಣ ಬನ್ನಿ, ಅದಕ್ಕೆಲ್ಲ ಏನೇನು ಐಟಮ್ಸ್ಗಳು ಬೇಕು. ಮಾಮೂಲಿ noodles ಮಾಡೇ ಮಾಡ್ತೀವಿ ಮನೆಯಲ್ಲಿ, ಬಟ್ ಇದೊಂದು ಸ್ವಲ್ಪ ಟೇಸ್ಟ್ ಬೇರೆ ಥರ ಬರುತ್ತೆ. ಅದಕ್ಕೆಲ್ಲ ಏನೇನೆಲ್ಲ ಐಟಮ್ಸ್ಗಳು ಬೇಕು, ಏನೆಲ್ಲ ಹಾಕ್ತೀವಿ ಈಗ ನೋಡೋಣ ಬನ್ನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಫಸ್ಟು ಈರುಳ್ಳಿ ಟಮಾಟಿ ಬೇಕೇ ಬೇಕು. ಯಾವುದೇ ಒಂದು ಐಟಮ್ಸ್ಗಳನ್ನು ನಾನು ಮಾಡಬೇಕಾದ್ರೆ ಪಲ್ಯಗಳು, ಸಾರು, ಸಾಂಬಾರು, ಪಲ್ಯಗಳು ಅಥವಾ ಈ ಥರದ್ದು ಏನಾದರೂ noodles ಏನಾದರೂ ಮಾಡಬೇಕಂದ್ರೆ ಮಾಮೂಲಿಯಾಗಿ ನಾವು ಟೊಮಾಟೊ ಈರುಳ್ಳಿ ತೊಗೊಂಡೇ ತೊಗೊತೀವಿ. 2 ಟೊಮಾಟೊ ತೊಗೊಂಡಿದ್ದೀನಿ. ಸಣ್ಣದಿತ್ತು ಈರುಳ್ಳಿ, ಹಾಗಾಗಿ ಮೂರು ಈರುಳ್ಳಿನ ತೊಗೊಂಡಿದ್ದೀನಿ, 2 ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾ ಹೇಳಿದ್ನಲ್ಲ ಫ್ರೆಂಡ್ಸ್, ಗುಡ್ ಡಾಟ್ noodles ಅಂತೇಳಿ, ಅದು ಇದು ಆವಾಗಲೇ ಆಲ್ರೆಡಿ ನಮ್ಮ ಒಂದು ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಬಟ್ ಲಾಂಗ್ ವಿಡಿಯೋದಲ್ಲಿ ಅದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಇದು ಬೇರೆ ಡಿಫ್ರೆಂಟ್ ವೆರೈಟಿಯಲ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು noodles ವಿಡಿಯೋ ಹಾಕೋಣ ಅಂತೇಳಿ, ಓಕೆನಾ? ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಒಂದು ಸ್ವಲ್ಪ ಭಾಳ ತೊಗೊಂಡಿದ್ದೀವಿ. ಇವುಗಳನ್ನು ಈ ಥರ ಪ್ರೆಸ್ ಮಾಡಿ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಉದ್ದುದ್ದಾಗಿ ತಿನ್ನೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಮನೆಯಲ್ಲಿ ಮಕ್ಳಿಗೂ ಸಹ ಇದೇ ರೀತಿ ಈ ಥರ ಪ್ರೆಸ್ ಮಾಡಿ ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿರ್ತೀವಿ. ಒಬ್ಬೊಬ್ರು ತಿಂತಾರೆ, ಹಂಗಂಗೆ ಹಾಕ್ಬಿಡ್ತಾರೆ, ಬಟ್ ನಮಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಸಹ ಈ ಥರ ಒಂದು ಸ್ವಲ್ಪ ಉದ್ದುದ್ದಾಗಿ ಬೇಡ, ಒಂದು ಸ್ವಲ್ಪ ಮುರಿದು ಹಾಕ್ರಿ ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾನು ಮುರ್ದೇನೆ ಮಾಡಿರ್ತೀನಿ. ಇವಾಗ ಅದನ್ನು ಅಷ್ಟೇ ಮುರಿದೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಗುಡ್ ಡಾಟ್ noodles, ಆಮೇಲೆ ಟೊಮೊಟೊ ಈರುಳ್ಳಿ ರೆಡಿಯಾಗಿದೆ. ಸದ್ಯಕ್ಕೆ ಇಷ್ಟು ಐಟಮ್ಸ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಅದಕ್ಕೆಲ್ಲ ಏನೇನೆಲ್ಲ ಯೂಸ್ ಮಾಡ್ತೀವಿ, ನಮ್ಮ ಒಂದು RCMನಲ್ಲಿ ಸಿಗುವಂತಹ ಆಲ್ಮೋಸ್ಟ್ ಎಲ್ಲ ಒಂದು ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ನೀವು ಸಹ ನೆಟ್ಟಲ್ಲಿ ಚೆಕ್ ಮಾಡಿ ಇದರ ಒಂದು ಐಟಮ್ಸ್ಗಳ ಬಗ್ಗೆ, ಪ್ರಾಡಕ್ಟ್ಸ್ಗಳ ಬಗ್ಗೆ, ಅದರ ಒಂದು ಕಂಪ್ನಿ ಬಗ್ಗೆ ನೀವು ಮಾಹಿತಿಗಳನ್ನು ತಿಳ್ಕೊಬೋದು. ಯಾಕಂತಂದರೆ ಒಳ್ಳೆ product friends, Indian product, healthy product, ಓಕೆನಾ? ಈಗ ಏನೆಲ್ಲ ಐಟಮ್ಸ್ಗಳನ್ನು ಯೂಸ್ ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಅಂತೇಳಿ ನೋಡೋಣ ಬನ್ನಿ.
ಒಂದು 2ರಿಂದ 3 ಚಮಚ ಎಣ್ಣೆನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಹೆಲ್ತ್ ಗಾರ್ಡ್ ಆಯಿಲ್ ಅಂತೇಳಿ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂಥದ್ದು. ಈಗ ಒಂದು ಸ್ವಲ್ಪ ಬಿಸಿ ಆದ ತಕ್ಷಣ ಸಾಸಿವೆ ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ಮಾತ್ರ ಸಿಗುತ್ತೆ ನಮ್ಮ ಒಂದು ಕಂಪ್ನಿಯಲ್ಲಿ, ಸಾಸಿವೆ ಸಿಗಂಗಿಲ್ಲ. ಇದು ಸಾಸಿವೆನ ಹಾಕ್ಕೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಕರಿಬೇವು ಇದ್ದರೆ, ಒಣಗಿದಿದ್ದರೆ ಒಣಗಿದ್ದು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿದಿದ್ರೆ ಹಸಿದು ಹಾಕ್ಕೊಳ್ಳಿ. ಈಗ ಉಳ್ಳಾಗಡ್ಡಿನ ಹಾಕ್ಕೊಳ್ಳಿ ಫ್ರೆಂಡ್ಸ್, ಈರುಳ್ಳಿನ ಹಾಕ್ಕೊಳ್ಳಿ. ಇದಕ್ಕೊಂದು ಮಸಾಲ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಮೊದಲೇದಾಗಿ ಉಪ್ಪನ್ನು ಹಾಕ್ಕೊಳ್ಳಿ. ಈ ಎಲ್ಲ ಐಟಮ್ಸ್ಗಳು ಹಾಕ್ತಾ ಇದೀವಲ್ಲ ಫ್ರೆಂಡ್ಸ್, ಇವೆಲ್ಲ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂಥದ್ದು. RCM salt, RCM chilli powder, RCM haldi powder, RCM garam masala, RCM sabzi masala, next ಒಂದು ಸ್ವಲ್ಪ ಕೊರಿಯಾಂಡರ್ ಪೌಡ್ರು. ಎಲ್ಲ ಮಸಾಲೆ ಐಟಮ್ಸ್ಗಳನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಇದೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಅವು ಕಚ್ ಕಚ್ ಅಂದ್ಬಿಟ್ರೆ ಮನೆಯಲ್ಲಿ ಯಾರು ಇಷ್ಟಪಡಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಈರುಳ್ಳಿನ ಬೇಯಿಸ್ಕೊಳ್ಳಿ, ಓಕೆನಾ? ಇದು ಈರುಳ್ಳಿ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದು ಮೆತ್ತಗಾಗಿದೆ. ಈಗ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಅದನ್ನು ಸಹ ಬೇಯಿಸ್ಕೊಂಬಿಡೋಣ, ಓಕೆನಾ? ಇವೆರಡು ಮೆತ್ತಗಾಗಕ್ಕೆ ಬಿಡೋಣ ಫ್ರೆಂಡ್ಸ್. ಈಗ ಮಸಾಲೆ ರೆಡಿ ಮಾಡಿದ್ವಲ್ಲ, ಅದ್ರ ಜೊತೆಗೆ ಒಂದು ಸಾಸನ್ನು ರೆಡಿ ಮಾಡಬೇಕಾಗುತ್ತೆ. ಇಲ್ಲಿ ನೋಡೋಣ ಬನ್ನಿ. ಮೊದಲೇ ರೆಡಿ ಮಾಡಿದ್ವಲ್ಲ ಫ್ರೆಂಡ್ಸ್, ಅದು ಮಸಾಲೆನ ಅಲ್ಲಿ ನೋಡ್ತಾ ಇದ್ದೀರಾ ನೀವು. ಈಗ ಇನ್ನೊಂದು ಬಟ್ಲಲ್ಲಿ ಖಜೂರು ಇಂಬ್ಲಿ ಚಟ್ನಿ ಅಂತೇಳಿ ಒಂದು ನಮ್ಮ ಒಂದು ಕಂಪ್ನಿಲಿ ಸಿಗುತ್ತೆ ಫ್ರೆಂಡ್ಸ್. ಸೇಮ್ ನಾವು ಹುಣಸೆ ರಸ ಯಾವ ರೀತಿ ಮಾಡ್ಕೊತೀವಿ ನೋಡಿರಿ, ಅದೇ ಥರ ಇರುತ್ತೆ, ಭಾಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾವು ಹುಣಸೆಹಣ್ಣಿನ ರಸನೇ ಹಾಕಬೇಕಾಗಲ್ಲ ಇದನ್ನು ಹಾಕಿಬಿಟ್ರೆ, ಓಕೆನಾ? ಈಗ ನೆಕ್ಸ್ಟು ಇನ್ನೊಂದು ಸಾಸನ್ನ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಸಾಸ್ಗಳನ್ನು ರೆಡಿ ಮಾಡಿ ಇಟ್ಕೊಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, RCM ಸ್ವೇಚ್ಛ ಶೇಜ್ವಾನ್ ಚಟ್ನಿ ಅಂತೇಳಿ. ಇದನ್ನು ಸಹ ಫ್ರೆಂಡ್ಸ್ ಅಲ್ಟಿಮೇಟ್ ಇದು. ಯಾಕಂದರೆ ಕೆಂಪು ಚಟ್ನಿ ಮಾಡ್ಕೊತೀವಲ್ಲ ನಾವು, ಆ ಥರನೇ ಇರುತ್ತೆ. ಇನ್ನು ಅದಕ್ಕಿಂತ ಖಾರನೂ ಇರುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನಕ್ಕಂತೂ ಮಸ್ತಾಗಿರುತ್ತೆ. ಇದಕ್ಕೂ noodles ಗೂ ಯೂಸ್ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂತಹ ಟೊಮೊಟೊ ಕೆಚಪ್ಪು, RCM ಸ್ವೇಚ್ಛ ಟೊಮೊಟೊ ಕೆಚಪ್ಪು, ಇದನ್ನು ಸಹ ಅಷ್ಟೇ. ಎಲ್ಲ ಒಂದು ಏನಾದರೂ ಈಗ ಮೊಮೋಸ್ ಆಯಿತು ಅಥವಾ ಏನಾದರೂ ಗೋಬಿ ಮಂಚೂರಿ ಥರ ಆಯಿತು, ಏನಾದ್ರೂ ನಾವು ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಮಾಡಿದರೆ ಈ ಒಂದು ಟೊಮೊಟೊ ಕೆಚಪ್ನ ನಾವು ಯೂಸ್ ಮಾಡ್ಕೊಂಡಿರ್ತೀವಿ ಫ್ರೆಂಡ್ಸ್, ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂಥದ್ದು. ಹಾಗಾಗಿ ಇದಕ್ಕೂ ಸಹ ಯೂಸ್ ಮಾಡ್ತಾ ಇದ್ವಿ, noodles ಗೂ ಸಹ. ಈ ಎಲ್ಲ ಸಾಸ್ನ ಹಾಕ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಕಲಸಿಟ್ಕೊಳ್ಳಿ, ಓಕೆನಾ? ತುಂಬ ಅಲ್ಟಿಮೇಟ್ ಆಗಿದೆ ಫ್ರೆಂಡ್ಸ್ ಈ ಒಂದು ಸಾಸು ಸಹ. ಆಮೇಲೆ ಅಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು noodles ಗೆ ಹಾಕಿದ್ದಾಗ. ಈ ಒಂದು ವಿಡಿಯೋ ನಿನ್ನೆ ಮಾಡಿರೋದು ಫ್ರೆಂಡ್ಸ್, ನಿನ್ನೆ ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅನ್ಕೊಬೇಡಿ, ಓಕೆನಾ? ಒಂದು ವೇಳೆ ನೀವೇನಾದರೂ ಸಾಯಂಕಾಲ ಅಥವಾ ರಾತ್ರಿಗೆ ಏನಾದರೂ noodles ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ ಈ ಎಲ್ಲ ಐಟಮ್ಸ್ಗಳನ್ನ ತಂದ್ಕೊಂಡು ಇಟ್ಕೊಳ್ರಿ. ನೆಕ್ಸ್ಟ್ ನೀವು ಈಸಿಯಾಗಿ ಮಾಡ್ಬೋದು, ಓಕೆನಾ? ಈಗ ಸಾಸ್ ರೆಡಿ ಆಯಿತು. ಆಮೇಲೆ ಮಸಾಲೆನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಗುಡ್ ಡಾಟ್ noodles. ನೆಕ್ಸ್ಟು ಅವು 3 ಸಾಸ್ನ ಯೂಸ್ ಮಾಡಿದ್ವಲ್ಲ ಅದು, ಇದೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಅದು ಬೆಂದಿದೆ ಇಲ್ಲ ಅಂತ ಈಗ ನೋಡೋಣ ಫ್ರೆಂಡ್ಸ್, ಓಕೆನಾ? ಇದು ಆಲ್ರೆಡಿ ಬೆಂದಿದೆ, ಎರಡು ಸಹ ಚೆನ್ನಾಗಿ ಬೆಂದಿದೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಅದು ಮಸಾಲೆನ ರೆಡಿ ಮಾಡ್ಕೊಂಡಿದ್ವಲ್ಲ ಫಸ್ಟು, ಅದನ್ನು ಹಾಕ್ಕೊಂಬಿಡೋಣ ಫ್ರೆಂಡ್ಸ್, ಓಕೆನಾ? ತುಂಬ ರುಚಿಯಾಗಿರುತ್ತೆ. ನೀವು ಈ ಥರ ಮಾಡಿಕೊಂಡು ತಿನ್ನಿ, ಮಕ್ಕಳು ಏನೊಂದು ಸರಿ ಮಾಡಿಕೊಡಮ್ಮ ಅಂಥೇಳಿ ಹೇಳ್ತಾರೆ, ಆ ಥರ ಇರುತ್ತೆ ಫ್ರೆಂಡ್ಸ್ ಟೇಸ್ಟು. ಯಾಕಂದರೆ ಬರೀ ಒಂದೇ ಥರ ಎಲ್ಲ ತರಕಾರಿ, ಆಮೇಲೆ ಅದರಲ್ಲಿ ಮಸಾಲೆ ಇರುತ್ತಲ್ಲ ಫ್ರೆಂಡ್ಸ್ noodles ನಲ್ಲಿ, ಅದೊಂದೇ ಹಾಕಿ ಮಾಡಿಕೊಡೋಕ್ಕಿಂತ ಈ ಎಲ್ಲ ಐಟಮ್ಸ್ಗಳನ್ನು ಹಾಕಿ ಒನ್ ಟೈಮ್ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ, ಓಕೆನಾ? ಅದೆಲ್ಲ ಬೆಂದಾದಮೇಲೆ ಫ್ರೆಂಡ್ಸ್ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಅದೊಂದು ಸ್ವಲ್ಪ ಘಾಟ್ ಹೋಗೋತನ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ ತಕ್ಷಣ ಇದು ಸಾಸ್ನ ರೆಡಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಒಂದು 2-3 ಸೆಕೆಂಡ್ ಈ ಥರ ಕಲಸಿ ಅದೊಂದು ಸ್ವಲ್ಪ ಕುದಿಯೋಕೆ ಬಿಟ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕುದೀತಾ ಇದೆ. ಆಮೇಲೆ ಇದಕ್ಕೆ ನೀರನ್ನು ಹಾಕಬೇಕಾಗತ್ತೆ. noodles ಗೆ ಮಾಮೂಲಿ ನೀರನ್ನು ಹಾಕಿ ಹಾಕ್ತೀವಿ, ಅದೇ ಥರ ಇಲ್ಲಿ ನಾವು ಸಹ ನೀರು ಹಾಕ್ತಾ ಇದ್ದೀವಿ. 5 ಗ್ಲಾಸ್ ನೀರು ಹಾಕಿದ್ವಿ. ಈಗ ಗ್ಲಾಸ್ ತೋರಿಸಿದ್ವಲ್ಲ ನಾವು, ಆ ಗ್ಲಾಸಲ್ಲಿ 5 ಗ್ಲಾಸ್ ನೀರನ್ನು ಹಾಕಿದ್ವಿ. 7 ಪ್ಯಾಕೆಟ್ noodles ಇದೆ ಗುಡ್ ಆಟೋದು. ಇದು ಪ್ಯೂರ್ ಆಟಾದಿಂದನೇ ಮಾಡಿರುವಂಥದ್ದು ಫ್ರೆಂಡ್ಸ್, ಮೈದಾ ಯೂಸ್ ಮಾಡಿಲ್ಲ. ನಮ್ಮ ಒಂದು RCM ಕಂಪ್ನಿಯಲ್ಲಿ ಸಿಗುವಂತಹ ಚಕ್ಕಿ ಫ್ರೆಶ್ ಆಟ ಸಿಗುತ್ತೆ ಫ್ರೆಂಡ್ಸ್, ಅದರಿಂದನೇ ಮಾಡಿರುವಂಥದ್ದು. ಮೈದಾ ಮಿಕ್ಸ್ ಮಾಡಿಲ್ಲ ಇದರಲ್ಲಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಏನು ಇದಿಲ್ಲದೇ ನೀವು ಯೂಸ್ ಮಾಡ್ಬೋದು, ಓಕೆನಾ? ಇದರಿಂದ ಸ್ನ್ಯಾಕ್ಸ್ ಐಟಮ್ಸ್ನು ನೀವು ಮಾಡ್ಬೋದು, ಆಮೇಲೆ ಚಾಟ್ ಥರ ಮಾಡ್ಬೋದು ಈ ಒಂದು noodles ಇಂದ. ಆಮೇಲೆ ಸ್ವಲ್ಪ ಫ್ರೈ ಮಾಡಿ ಅದರಲ್ಲಿರುವಂಥ ಒಂದು ಮಸಾಲೆಯನ್ನು ಹಾಕಿ ಸಹ ಆ ಥರನೂ ತಿನ್ಬೋದು. ಇಲ್ಲಿ ನೋಡಿ ಈಗ ಕಟ್ ಮಾಡ್ಕೊತಾ ಇದ್ವಿ ಫ್ರೆಂಡ್ಸ್. ನಾ ಮೊದಲೇ ಹೇಳ್ದಂಗೆ ಅದು ಉದ್ದುದ್ದಾಗಿ ನಮ್ಮ ಮನೇಲಿ ಇಷ್ಟಪಡಲ್ಲ, ಹಾಗಾಗಿ ಪಾಕೆಟ್ನಲ್ಲಿರುವಂಥ ಒಂದು noodles ನ ಒಂದು ಸ್ವಲ್ಪ ಪೀಸಸ್ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದು ಕಟ್ ಮಾಡಿಕೊಂಡು ಅದು ಪೌಡ್ರದ್ದು ಪ್ಯಾಕೆಟ್ ಬಂದಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಈಗ noodles ಪ್ಯಾಕೆಟ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಂದು ವಾಯ್ಸು ಕೊಡ್ತಾ ಇದೆ, ವಿಡಿಯೋ ಮಾಡ್ತಾ ಮಾಡ್ತಾ ವಾಯ್ಸು ನಂದೇ ಕೊಡ್ತಾ ಇದ್ದೆ ಫ್ರೆಂಡ್ಸ್. ಅಲ್ಲಿ ಫೋನ್ ಬಂದುಬಿಡ್ತು, ಹಾಗಾಗಿ ಅದನ್ನು ಎಡಿಟ್ ಮಾಡಬೇಕಾದ್ರೆ ಈಗ ನಾನು ಸಪ್ರೇಟ್ ವಾಯ್ಸ್ ಕೊಡ್ತಾ ಇದ್ದೀನಿ, ಏನು ಅನ್ಕೊಬೇಡಿ ಫ್ರೆಂಡ್ಸ್, ಓಕೆನಾ? ಯಾಕಂದರೆ ಕಾಪಿರೈಟ್ ಬಂದುಬಿಡುತ್ತಲ್ಲ ಫ್ರೆಂಡ್ಸ್, ಫೋನ್ ಬಂದರೆ ಅಥವಾ TV sound ಬಂದರೆ. ಹಾಗಾಗಿ ನಾನು ಮತ್ತೆ ಎಡಿಟ್ ಮಾಡಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಏನು ಅನ್ಕೊಬೇಡಿ, ಓಕೆನಾ. ಇಲ್ಲಿ ನೋಡಿ ಫ್ರೆಂಡ್ಸ್, ಅದು ಕುದಿಯಕ್ಕೆ ಬಿಟ್ಟಿದ್ದೀವ, ನೀರೆಲ್ಲ ಹಾಕಿ ಕುದಿಯಕ್ಕೆ ಬಿಟ್ಟಿದ್ವ. ನನ್ನ ಮಗಳು ಅಮ್ಮ ಒಂದು ಪೀಸ್ ತಿಂತೀನಮ್ಮ noodles ಅಂತೇಳಿ ಹೇಳ್ತಾ ಒಂದು ತೊಗೊಂಡು ತಿಂತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಒಂದು ಸೆಲ್ಫಿ ಥರ ಸಣ್ಣದಾಗಿ ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ನನ್ನ ಮಗಳಿಗೆ ತುಂಬ ಇಷ್ಟ ವೀಡಿಯೋ ಮಾಡೋದು, ಫೋಟೋ ತಕ್ಕೊಳ್ಳೋದು ಅದೆಲ್ಲ. ಅದನ್ನು ಸಹ ಸೆಲ್ಫಿ ಥರ ವೀಡಿಯೋ ಮಾಡಿದೆ. ಆಮೇಲೆ ಇದು ನೀರು, ಆಮೇಲೆ ಮಸಾಲೆ, ಸಾಸು, ಉಳ್ಳಾಗಡ್ಡಿ, ಟಮಾಟಿ ಎಲ್ಲ ಬೇಯಿಸಿ ನೀರೆಲ್ಲ ಹಾಕಿ ಕುದಿಯಕ್ಕೆ ಬಿಟ್ಟಿದ್ವಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಕುದೀತಾ ಇದೆ ಚೆನ್ನಾಗಿ. ಆಮೇಲೆ ಇದು noodles ದು ಪೌಡ್ರ್ ಬಂದಿರುತ್ತಲ್ಲ ಫ್ರೆಂಡ್ಸ್ ಪ್ಯಾಕೆಟಲ್ಲಿ, ಅವೆಲ್ಲ ಪೌಡರ್ಸ್ನ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀವಿ. ಇಲ್ಲಿ ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಆಮೇಲೆ ಗುಡ್ ಡಾಟ್ noodles ನ ಹಾಕ್ತಾ ಇದ್ದೀವಿ. ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂತಹ ಗುಡ್ ಡಾಟ್ noodles ನ 7 ಪ್ಯಾಕೆಟ್ನು ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ಈ ಒಂದು ಕಂಪ್ನಿಯ ಬಗ್ಗೆ ಅಥವಾ ಈ ಒಂದು ಕಂಪ್ನಿಯ ಮಾಹಿತಿ ಏನಾದರೂ ನಿಮಗೆ ಬೇಕಿತ್ತು ಅಂತಂದರೆ, ಪ್ರಾಡಕ್ಟ್ಸ್ಗಳ ಮಾಹಿತಿ ಏನಾದರೂ ಬೇಕಿತ್ತಂತಂದರೆ ನೀವು ನೆಟ್ಟಲ್ಲಿ ಚೆಕ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಾಂದರೆ Shri Veerabhadreshwara RCM wonder world ಅಂತೇಳಿ ನೀವು ನೆಟ್ಟಲ್ಲಿ ಚೆಕ್ ಮಾಡಿರಿ, ನಮ್ಮ ಒಂದು ಶಾಪ್ದು ಅಡ್ರೆಸ್ ಎಲ್ಲ ಸಿಗುತ್ತೆ. ಆಮೇಲೆ ನಮ್ಮ ಒಂದು ಶಾಪಿಗೆ ಬಂದು ಭೇಟಿ ನೀಡಿ ನಮ್ಮ ಒಂದು ಪ್ರಾಡಕ್ಟ್ಸ್ಗಳ ಬಗ್ಗೆ ನೀವು ತಿಳ್ಕೊಬೋದು, ಅವುಗಳನ್ನು ಯೂಸ್ ಮಾಡಿ ನೀವು ಸಹ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಬೋದು ಫ್ರೆಂಡ್ಸ್, ಓಕೆನಾ. ಅದೆಲ್ಲ ಕುದ್ಮೇಲೆ ಈ ಥರ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, noodles ರೆಡಿ ಆಯಿತು. ನೀರೆಲ್ಲ ಹೋಗ್ಬಿಡುತ್ತಲ್ಲ ಫ್ರೆಂಡ್ಸ್, ಕುದ್ದು ಕುದ್ದು ನೀರೆಲ್ಲ ಹೋಗ್ಬಿಡುತ್ತಲ್ಲ, ಹಾಗಾಗಿ ಈ ಥರ ಗಟ್ಟಿ ಆಗೋ ತನಕ ಸ್ವಲ್ಪ ಕುದಿಯಕ್ಕೆ ಬಿಟ್ಬಿಡಿ. ನಮಗೆ ಫುಲ್ಲು ನೀರಿದ್ದರೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಉದ್ದುದ್ದಾಗಿ noodles ಹಾಕಿದರೆ ಇಷ್ಟ ಆಗಲ್ಲ, ಫುಲ್ಲು ನೀರಂಗೆ ಲಿಕ್ವಿಡ್ ಥರ ಇದ್ದರೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಮೀಡಿಯಮ್ ಆಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡ್ವಿ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ಸಾಸು ಆಮೇಲೆ ಮಸಾಲೆ ಹಾಕಿಬಿಟ್ಟಿರ್ತೀವಲ್ಲ, ಅದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬ ಇಷ್ಟಪಡ್ತೀರಾ, ಓಕೆನಾ. ಇದಕ್ಕೆ ಬೇಕಾದರೆ ಸಾಸ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಓಕೆನಾ. ಆಲ್ರೆಡಿ ಅದರಲ್ಲಿ ಸಾಸ್ ಹಾಕಿರ್ತೀವಲ್ಲ, ಹಾಗಾಗಿ ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಓಕೆನಾ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಿಸಿ ಬಿಸಿದು ತಿಂತಾ ಇದ್ದೀವಿ. ಎಲ್ಲ ರೆಡಿ ಆದಮೇಲೆ ಮಕ್ಕಳಿಗೆ ಕೊಟ್ಟೆ ಫ್ರೆಂಡ್ಸ್. ಮಕ್ಳು ಇಲ್ಲಿ ತಿಂತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಸಾಸ್ ಹಾಕ್ಕೊಂಡು ಮಕ್ಕಳು ತಿಂತಾ ಇದ್ದಾರೆ. ನಮ್ಮ ಮನೆಯವ್ರು ಬರೋದು ಲೇಟ್ ಆಯಿತು, ಅವರು ಸಹ ಬಂದರು. ಆಮೇಲೆ ಅವ್ರಿಗೂ ಸಹ ಕೊಟ್ಟೆ, ತಿಂತಾ ಇದ್ದಾರೆ ಅವರೂ ಸಹ. ಆಮೇಲೆ ಕೊನೆಗೆ ನಾನು ಸಹ ಈ ಥರ ಒಂದು ವಿಡಿಯೋ ಮಾಡಪ್ಪಾಜಿ ಅಂತೇಳಿ ಹೇಳಿದೆ ನನ್ನ ಮಗಳಿಗೆ. ವಿಡಿಯೋ ಮಾಡ್ತಾ ಇದ್ದಾಳೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ಸಹ ಒಂದು ತುತ್ತು ತಿಂದು ನೋಡಿದೆ ಫ್ರೆಂಡ್ಸ್, ಸೂಪರಾಗಿತ್ತು, ಡಿಫ್ರೆಂಟ್ ಟೇಸ್ಟಿಯಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.